ಅರ್ಜುನ, ನಿನ್ನ ಇಂತಹ ಅಜ್ಞಾನವು ಎತ್ತಲಿಂದ ಬಂದು ಆವರಿಸಿತು?
ನನ್ನ ಮಗನಿಂದಲೇ ನಾರಾಯಣ,
ಪ್ರಾಜ್ಞನೆಂದೆನಿಸಿದ ನಿನ್ನ ಸುಜ್ಞಾನವೆಲ್ಲ ಎತ್ತ ಹೋಯಿತು?
ನನ್ನ ಮಗನಿಂದಲೇ ಪರಮಾತ್ಮ.
ನಾವೀವರು ಇಲ್ಲದ ಸಮಯದಲ್ಲಿ ನಿನ್ನ ತರುಣನು ದುರಗಾತುರನಾಗಿ ಕೌರವನೊಡನೆ ಯುದ್ಧಕ್ಕೆ ಹೋದ ವರ್ತಮಾನವನ್ನು ಅರಿಯದವನ ಮೇಲೆ ಬರೀ ನಿಷ್ಠುರದ ಮಾತುಗಳನ್ನಾಡುವೆಯಾ? ನಿನಗೆ ಮರಳು ಹಿಡಿದು ಬರಿದೆ ಎನ್ನ ಮೇಲೆ ಬೇಸರಗೊಳ್ಳುವೆಯಾ? ಕಲಿಪಾರ್ಥನೆ, ಕೂಲಿ ಇಲ್ಲದೆ ನಿನ್ನ ರಥವನ್ನು ಹೊಡೆದು ಕಾಲಾಹರಣ ಮಾಡುವ ಆಳಿಗೆ ಇಂಥ ಖಾಲಿ ಮಾತುಗಳನ್ನಾಡುವೆಯಾ?
ಜಗತ್ಕರ್ತನೆ,
ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸುತ್ತಾ ಬಿಟ್ಟಿ ಕೆಲಸ ಮಾಡುವವನ ಮೇಲೆ ಇಷ್ಟೊಂದು ಕೋಪಯಾತಕ್ಕೆ ಪಾರ್ಥ? ಅಭಿಮನ್ಯುವಿನ ಸಂಗತಿ ಕಾಣದವನನ್ನು ಕಣ್ಣಿಗೆ ನೋಡಿ ನೀನಾಡುವ ನುಡಿ ಅನರ್ಥ.
ಸುಳ್ಳಲೋಚನೆ, ನಿನ್ನ ಮಾಯಾ ಜಾಲದ ಗುಣವಲ್ಲ ನಾ ಬಲ್ಲೆನು ಬೇಗನೆ.
ಅದೇನು ಬಲ್ಲಿ ಪಾರ್ಥ?
ಬಾಲಕನಿರುವಾಗಲೇ ತಂದೆ ತಾಯಿಯನ್ನು ಸೆರೆಮನೆಯಲ್ಲಿ ವಾಸ ಮಾಡಿಸಿದೆ. ಸೋದರ ಮಾವನಾದ ಕಂಸಾಸುರ ಪ್ರಾಣವನ್ನು ಕಳೆದಿ. ಭಾವ ಮೈದುನನಾದ ರುಕ್ಮಾಂಗದನ ಪ್ರಾಣವನ್ನು ಅಣ್ಣನಾದ ಬಲರಾಮನ ಕೈಯಲ್ಲಿ ಒಲಿಸಿದೆ. ತಲೆಯನ್ನು ಕೊಡಲಿಯಿಂದ ಈ ಪಡೆದು ಜನಿಸಿದೆ. ಇಂದಿರೇಶನೇ,
ಕರಿಪಾರ್ಥನೆ,
ಕೇವಲ ಬಂಧುಗಳಿಗೆ ಮೋಸಗಾರಿಕೆಯನ್ನು ಮಾಡಿದಂತ ಮಹಾಮಹಿಮನು ನೀನು. ಸೋಚಿತ ಸೋದರನಿಯನಾದ ಅಭಿಮನ್ಯುವನನ್ನು ಉಳಿಸುವೆಯೇನೋ ಮುರಹರಿ, ದಾರಿಗೆ ತಿಳಿಯಿತೋ ನಿನ್ನ ಕಪಟದ ದಾರಿ.
ಕಡುಗಲಿಯಾದ ಪಾರ್ಥನೆ, ಬಿಡು ಬಿಡು ನಿನ್ನ ಬಿಡುನುಡಿಗಳನ್ನು ಬೇಗನೆ. ಜಡಮತಿ ಸೋದರ ಮಾವನಾದ ಕಂಸನನ್ನು ಈ ಕೊಡಲಿ ತಳಕ್ಕೊಡೆದು ಕೆಳಗಿದಿ. ಸೊಕ್ಕಿನಿಂದ ಕಾಳಗಕ್ಕೆ ಬಂದ ರುಕ್ಮಾಂಗದನ ಪ್ರಾಣವನ್ನು ಅಣ್ಣನಾದ ಬಲರಾಮನ ಕೈಯೊಳಗೆ ಸಿಲುಕಿಸಿದಿ. ಬಂಧು ಬಾಂಧವರನ್ನೆಲ್ಲ ಹತಿಸಿದೆನೆಂದು ಅಳೆದರೂ ಚಿಂತೆ ಇಲ್ಲ. ನಿನ್ನ ತಾತನಾದ ಕಲಿಭೀಷ್ಮರೊಡನೆ ಕಾದಾಡಿ ನೀನೇತಕ್ಕೆ ಸಂಹಾರ ಮಾಡಿದಿ?
ನಿನ್ನ ಅಂತಃಕರಣದಿಂದ ಪರಮಾತ್ಮ.
ಅದು ಅಲ್ಲದೆ ನಿನ್ನ ತಂದೆಯಾದ ಇಂದ್ರನ ಖಾಂಡವನವನ್ನು ನೀನೇತಕ್ಕೆ ದಹಿಸಿದಿ?
ನಿನ್ನ ಪಾದಾರವಿಂದದಲ್ಲಿ ನಾರಾಯಣ.
ನಿನ್ನ ಮನ ಬಂದಂತೆ ಮಾತನಾಡಿದರೆ ಬಂದ ಫಲವೇನು ಅರ್ಜುನ?
ನಾರಾಯಣ,
ಆಯುಷು ಮುಗಿದ ಕ್ಷಣಕ್ಕೆ ಮರಣವು ದಾವಗಡೆಯಿಂದ ಬರುವುದು, ಅದನ್ನು ತಪ್ಪಿಸಲು ಯಾರಿಗೂ ಸಾಧ್ಯವಿಲ್ಲ. ಅವರವರ ಕರ್ಮಾನುಸಾರವಾಗಿ ವಾರಿಸೋದ್ಭವನ ಬರೆದ ಲಿಖಿತಕ್ಕೆ ದಾರ ಮಾಡುವುದೇನಿದೆ ಪಾರ್ಥ?
ಪರಮಾತ್ಮ,
ಅಭಿಮನ್ಯುವಿನ ಸಂಗತಿ ಧರ್ಮದಲ್ಲಿಗೆ ಹೋದರೆ ನಿಜ ಸ್ಥಿತಿ ತಿಳಿಯಬಹುದು. ಗಾಂಧೀವಿ, ಬಿಡು ಬಿಡು ಯೋಚನೆ ಯಾತಕ್ಕೆ ಮಾಡುವಿ?
ಅಜ್ಞಾನವೆಂಬ ಅಂಧಕಾರಕ್ಕೆ ಸುಜ್ಞಾನವೆಂಬ ಸೂರ್ಯೋದಯನಾದ ಮುರಹರ ಕ್ಷೀರಾಬ್ಧಿಯಲ್ಲಿ ಹುಟ್ಟುತ್ತಿದ್ದ ಲಕ್ಷ್ಮೀವರ,
ಸುಭದ್ರಾವರ,
ನೀನು ಭುವನ ಚುಚ್ಚಿಯಾಗಿಯೂ ಜಗದ್ವ್ಯಾಪಕನಾಗಿಯೂ ಸರ್ವಂತರಯಾಮಿಯಾಗಿಯೂ ವೇದಗಳಿಗೆ ಸಿಲುಕಿದ ಮಹಾಮಹಿಮನಾಗಿಯೂ ನೀನರಿಯದ ಕಾರ್ಯದಾವುದು? ನೀನಿಲ್ಲದಿದ್ದರೆ ಈ ಜಗತ್ತೇಕಿದೆ? ಜಗಜ್ಜೀವಜಾಲಗಳಿಗೆ ಸೂತ್ರಧಾರನಾಗಿ ಅಭಿಮನ್ಯುವನನ್ನು ವೈರಿಗಳ ಕಡೆಯಿಂದ ಕೊಲ್ಲಿಸಿದೆ.
ಎಲ್ಲ ಮುಂದೆ ಹೇಳ ಪ್ರಾಣದವನಾಗಿ ಬೇಡವೆಯ? ಕೃಷ್ಣ
ಅರ್ಜುನ,
ನಿನ್ನಳಿಯನ ಉದಾರ್ಯ ಧೈರ್ಯ ಗಾಂಭೀರ್ಯ ಚಾತುರ್ಯಾದಿಗಳನ್ನು ನೆನೆಸಿಕೊಂಡರೆ ಕಣ್ಣುಗಳು ತಮ್ಮಷ್ಟಕ್ಕೆ ತಾವೇ ನಿರ್ಕರಿಯುತ್ತಿರುವವು. ಅಯ್ಯೋ ಶಿವ ಶಿವ, ಅವನ ಮುಖವಿಂದಾರವು ನೋಡದೆ ಇರಲಾರೆನು ನಾನೊಂದು ಕ್ಷಣ. ನಾರಾಯಣ,
ಅರ್ಜುನ,
ನಿನ್ನಿನ ದಿನ ರಾತ್ರಿ ಪಂಕ್ತಿ ಭೋಜನದಲ್ಲಿ ಅಪ್ಪ ಕಪಟ ನಾಟಕನಾದ ಶ್ರೀಹರಿಯನ್ನು ಮಾತ್ರ ನಂಬಬೇಡವೆಂದು ಹೇಳಿದನಲ್ಲ. ಅವನ ಮಾತು ಹೀಗೆ ಸರಿಯಾಗಿ ತೋರಿತಲ್ಲ. ಅಂತ ಹಸುಗೂಸನ್ನು ಕಳೆದುಕೊಂಡ ಕೌರವರನ್ನು ಕಾದಾಡಿದರೆ ಬಂದ ಭಾಗ್ಯವೇನು ರುಕ್ಮಿಣಿನಾಥ? ಸರ್ವತನಲ್ಲಿ ಬರಮಾಡಿದೋಣ ಸರ್ವತ.
ರಿಪುಕುಲಾಧ್ವಗಳೆಂಬ ವಾರಣ ಕದಂಬಟ್ಟಿ ಹಿಂಬುಗಳದ ಕುಂಭಸ್ಥಲವನ್ನು ಭೇದಿಸಿ ಅಂಬಲಕ್ಕೆ ಬಲಗೊಲಿದು ಮೃಗರಾಜನಂತೆ ಮೆರೆಯುವ ಕದನ ಪ್ರಸಿದ್ಧನಾದ ಧನಂಜಯನೇ, ನಿನಗೆ ಮಂದಮತಿ ಹಿಡಿಯಿತೇನೋ? ಏಳು ಮೇಲಕ್ಕೆ ಏಳು ಬೇಗನೆ. ಶ್ರುತಿ ಕುಂದದೆ ವಿಮಲ ಮತಿಯುತನಾದ ಧರ್ಮಜನಲ್ಲಿಗೆ ಹೋದರೆ ಮಗನ ನಿಜಸ್ಥಿತಿ ತಿಳಿಯಬಹುದು. ಬಾ ರಥವೇರು. ಪೃಥ್ವೀಪವೆಡೆ ಅತಿ ತೀವ್ರದಿಂದ ಹೋಗಲು ಉದ್ರಿಕ್ತನಾಗುವ ಇಂದ್ರ ಸಂಜಾತ ರಿಪುಗಳ ಗರ್ಭ ನಿರ್ಭೀತ.
ಅಂಬುಜಾಕ್ಷಿಣಿ,
ಕಲಿಪಾರ್ಥನೆ,
ನಿನ್ನಳಿಯನಾದ ಅಭಿಮಾನ್ಯನು ಕುಂಬಿನೀಶ್ವರನ ಕಾದಾಡಿ ಕರಂಬುತಗಳ ನಿಂತ ಕಾಲದಲ್ಲಿ ಎನ್ನಂ ಎಷ್ಟು ನೆನೆಸಿಕೊಂಡನು, ಎಷ್ಟು ನೆಪಗೊಂಡು ಕಣ್ಣೀರು ಸುರಿಸಿದನು, ಎಷ್ಟು ಮನನೊಂದು ಮರಗಿದನು. ಅಯ್ಯೋ ಅಭಿಮಾನ್ಯವೇ, ನಿನ್ನ ಪ್ರಾಣ ಹರಣಗೊಳಿಸಿದವನ ಶಿರವನ್ನು ಗಗನಾಂತರದಲ್ಲಿ ಹಾರಿಸದ ಆ ಕುಲವನವನ್ನು ಸುಟ್ಟು ಸುರು ಮಾಡಿಬಿಡಲೆ. ಎಷ್ಟು ಹೊಡೆದುಕೊಂಡರೂ ಫಲವೇನಿದೆ? ಇರಲಿ ಕೃಷ್ಣ, ನೋಡೋಣ.
ಬಂದೊಂದಲ್ಲಿ
ಯುಧಿಷ್ಠಿರನಲ್ಲಿಗೆ ಮಾರುತನಿಗಿಂತ ಮಿಂಚಿನ ರಥವನ್ನು ಬಿಡು ಗೋವರ್ಧನ ಧಾರಣ ಮಾಡಿದ ರಥವನ್ನು ಕೃಷ್ಣ.
ಹಾಕ್ಬಿಡೋಣ ಯಾವ್ದು ಪ್ಲಾಸ್ಟಿಕ್.
ಭೀಮ್ ಭೀಮ್.
ಕುಲೋತ್ತಮನಾದ ಸೂತನೇ,
ನಾರಾಯಣ,
ಪಟು ಭಟ ಕುಲೋತ್ತಮನಾದ ಸೂತನೇ, ಇಂದಿಗೆ ತೀರಿತು ಎನ್ನ ಹಠವು ಬೇಗನೆ. ಪೂರ್ವ ದ್ವೇಷಿಯಾದ ಅಭಿಮನ್ಯುವು ಮರಣವಾದ ಸಂಗತಿಯನ್ನು ಅವನ ಪಿತನಾದ ಪಾರ್ಥನಿಗೆ ತಿಳಿಸಿದೆನು. ಎನ್ನ ಮುಖ್ಯವಾದ ಕಾರ್ಯವನ್ನು ನೆರವೇರಿತು. ಅಳಿಯನಾದ ಅಭಿಮನ್ಯುವಿನನ್ನು ಉಳಿಸಬಾರದೆಂಬ ಎನ್ನ ಮನೋ ಕೋರಿಕೆಯು ಇಂದಿಗೆ ಕೈಗೂಡಿತು.
ಮುಂದಿನ ಅವನೊಡನೆ ನನಗೆ ಸಂಶಯ ಎನ್ನುವ ಮಾತ್ರ ನಿವಾರಣೆಯಾಯಿತು. ಇನ್ನು ಇಂದ್ರ ಸಂಜಾತನಾದ ಧನುಂಜಯನನ್ನು ಧರ್ಮಜನಲ್ಲಿಗೆ ಕರೆದುಕೊಂಡು ಹೋಗಿ ಪುತ್ರ ಶೋಕವನ್ನು ಬಿಡಿಸುವೆನು. ಮುಂದೆ ಕೌರವಾದಿಗಳನ್ನು ಸಂಹಾರ ಮಾಡುವುದಕ್ಕೆ ಪ್ರಯತ್ನ ಮಾಡುವೆನು ಸಾರಥಿ, ಅತಿ ಜಾಗೃತಿ.
ಕಮಲದ ನೇತ್ರನೇ,
ಚಿತ್ರಾಂಗಲೋಲನೆ,
ಭೀಮ ಸಮರಂಗ ಮಾಡಿ ಬರುವ ಸಮಯದಲ್ಲಿ ಕ್ರಮವಾಗಿ ಅಭಿಮಾನ್ಯನ ಚಂದನವನ್ನು ಆರೋಹಿಸಿ ಶರೀರದಲ್ಲಿ ಮೂಡಿದ್ದ ಗಾಯಗಳನ್ನು ಕಂಡು ಮನಮರುಗಿ ಎಲ್ಲ ಮನ ಬೇಸರವನ್ನು ಪರಿಹರಿಸುವ ತನ್ನನ್ನು ಇಂದ್ಯಾತಕ್ಕೆ ಬಾರದಿಯನು.
ಅದು ನನಗೆ ತಿಳಿಯದು ಪಾರ್ಥ.
ಅಯ್ಯೋ ಶಿವ ಶಿವ, ನಾನು ಮಂದ ಭಾಗ್ಯನಾದನಲ್ಲ. ಕಂದನಾದ ಅಭಿಮನ್ಯುವನನ್ನು ಕುಂಬಿದೇಶನಾದ ಕೌರವರು ಕೊಂದರು ಏನು? ಎನ್ನ ಮನಸ್ಸಿಗೆ ಬಹು ಸಂದೇಹವಾಗಿ ತೋರುತ್ತದೆ ಲಕ್ಷ್ಮೀಪತಿ. ಸ್ವಲ್ಪವಾದರೂ ಹೇಳು ಎನ್ನ ಮಗನ ಅಭಿಮನ್ಯುವಿನ ಸಂಗತಿ.
ಫಲ್ಗುಣ, ನೀನು ಮಾತ್ರ ಮಗನ ಮೇಲೆ ಪಂಚ ಪ್ರಾಣ.
ನಾರಾಯಣ. ಹೌದು ನಾರಾಯಣ.
ಕಾಣದಿರುವ ನಿನ್ನ ಮಗನ ವರ್ತಮಾನವನ್ನು ಹೇಳೆಂದರೆ ನಾನೇನು ಹೇಳಲಿ?
ನಿನಗೆ ತಿಳಿಯ ಕಾರ್ಯವು ತಾವುದು ನಾರಾಯಣ?
ನಿನ್ನ ಪುತ್ರನು ಮಿತ್ರರೊಡಗೂಡಿ ಆಟದ ಭರದಿಂದ ನಿನ್ನನ್ನು ಮರೆತಿರುವನೋ ಏನು? ಇಲ್ಲವೇ ಪತ್ನಿಯರೊಡನೆ ಸುರತಾನಂದದಿ ಮಗ್ನನಾಗಿಹನೋ ಏನೋ? ಅರ್ಜುನ, ಇಲ್ಲವೇ ಶತ್ರುಗಳು ನಿರ್ಮಿಸಿದ ಪದ್ಮವ್ಯೂಹದೊಳಗೆ <laughs> ಮರಣ ಹೊಂದಿದನೋ ಏನೋ?
ನಾರಾಯಣ. ಅಯ್ಯೋ ಶಿವ ಶಿವ, ಎಂತ ಮೋಸವಾಯಿತು.
ಹೇಳು ಹೇಳು ಫಲ್ಗುಣ, ತತ್ಸಂಗತಿ ತಿಳಿಯಬೇಕಾದರೆ ಧರ್ಮಜನಲ್ಲಿಗೆ ಹೋದರೆ ನಿಜ ಸ್ಥಿತಿ ತಿಳಿಯಬಹುದು ಗಾಂಡೀವಿ. ಅಭಿಮನ್ಯುವಿನ ಮರಣದ ಸಂಗತಿ ಮಾತ್ರ ಎನ್ನಗೆ ತಿಳಿಯದು ಪಾರ್ಥ, ದುರದುರತಿ ಸಮರ್ಥ.
ಮುರಾಂತಕನೇ, ಕಾಣಲಾರೆನು ಅಭಿಮನ್ಯುವಿನ ಮುಖವನ್ನು ಬೇಗನೆ. ಹೊರಗಿ ತೊಲಗಿದ ಗಗನದಂತೆ, ಪಂಕೇರು ಇಲ್ಲದ ಸರಸೆಯನ್ನು ಕಂಡಂತೆ, ಕೇಸರಿ ವಿರಳಾದವಿಲ್ಲದ ಕಾನನದಂತೆ, ಪರತತ್ವ ವಿಧಾನವನ್ನರಿಯದ ನರನ ವಿದ್ಯಾರಚನೆಯಂತೆ ಪುತ್ರನೆಲ್ಲದ ಮೇಲೆ ಈ ಸಂಪತ್ ಭರಿತವನ್ನ ಪಡಬೇಕೆ? ಮುರಹರನೇ, ಇದು ನೋಡು, ಗಡನ ಕೈವಾರ ನಾರಿಯರು ದತ್ತ ದಾರುತಿಯ ತರುಣಿಯರು ಆಕೆಗೆ ನೂಕು. ಅಭಿಮಾನ್ಯನು ಇಲ್ಲದ ಮೇಲೆ ಇವರ ದಯದೋತ್ತಮ ದಾರುತಿ ದಾರಿಗೆ ಬೇಕು. ಅಯ್ಯೋ ಮಗನೇ, ನಿನ್ನ ಸಾಹಸಕ್ಕೊದಗಿದ ಎನ್ನ ಬಂದ ಪರಾಕ್ರಮವೆಲ್ಲ ಬೆಂಕಿ ಹಚ್ಚಿ ಸುಡಲೇ. ಎನ್ನಯ ಕರವನ್ನು ನಡೆಯುವ ಈ ಕೊಂದವನ ಎಂದು ಮುರಿದು ಬಿಸಾಡಿದೆ. ಎನ್ನಯ ಕೋಪಾಗ್ನಿ ತಡೆಯದ ಕುರು ಸೈರಂಗಳೆಲ್ಲ ಬಿಡು. ಚಿತ್ತ ಚಂಚಲದಿಂದ ಬುಗ್ಬುಗೆಲ್ಲಂದೇಳುವ ಕೋಪಾಗ್ನಿಯೇ ಸಪ್ತ ಸರನಿಧಿಗಳೆಲ್ಲ ನಿಶ್ಫಲ ಮಾಡಿಬಿಡಲೇ.
ಕುಡಿ ಕುಡಿದು ಕೆಲವ ಕೋಪೋತ್ಪನ್ನಕ್ಕೆ ತಡೆಯದೆ ಏನ್ ಮಾಡಲು ಎಷ್ಟು ಹೊಡೆದುಕೊಂಡರು ಫಲವೇನಿದೆ? ಜಲಜಾಕ್ಷಣೇ, ನಿನ್ನೊಡಲೊಳಗಿನ ಕಡು ಭೇದವನ್ನು ಗ್ರಹಿಸಿ ಪಟ್ಟದ ಮಗನನ್ನು ಕೌರವರ ಪಡೆಯೊಳಗೆ ಅಡಗಿಸಿದೀಯಾ.
ಕಲಿಪಾರ್ಥನೆ,
ಕಡಲಸೇನ, ನಿನ್ನ ಕಪಟವು ದಾರಿಗೆ ತಿಳಿಯಿತು.
ಅರ್ಜುನ,
ಸಾಕು ಸಾಕು, ನಿನ್ನ ಸಹವಾಸವೇ ದೊಡ್ಡದು ಮುರಹರಿ, ದಾರಿಗೆ ತಿಳಿಯುವುದು ನಿನ್ನಯ ಕಪಟದ ದಾರಿ.
ಎಲಾ ಸಾರಥಿ, ನರನ ಕಡು ದುಃಖವು ರಂಜಿಸಿತು. ಈಗ ಮೂರು ಜಗವಲ್ಲ ನನ್ನನ್ನು ಏನೆಂದರೂ ಚಿಂತೆಯಿಲ್ಲ. ಅರ್ಜುನನ ಕೋಪ ಜ್ವಾಲೆಯ ರಭಸಕ್ಕೆ ಭುವನ ಬ್ರಹ್ಮಾಂಡ ಒಡೆಯಿತೆಂಬಂತೆ ಸುರನರರು ನಡುಗಿ ಸುರೇಶ್ವರನು ಇದಿಯೇನು ದಾರಿ ಎಂದು ಹರಣಂ ನೆನದನೇನು? ಈ ಧಾತ್ರಿಯಂ ಪೊತ್ತ ಆದಿಶೇಷನು ಥರಥರಗೊಂಡನೇನು? ಮೃತ್ಯುವು ಪರಮೇಶ್ವರನ ಮೊರೆ ಹೋದಳೇನು? ಸುರ ನರ ಗರುಡ ಗಂಧರ್ವಾದಿಗಳು ಬೆದರಿ ಭಯಭ್ರಾಂತರಾದರೋ ಏನು? ಸಾರಥಿ, ಈ ಅರ್ಜುನನ ಕೋಪ ಜ್ವಾಲೆಯು ಮಿತಿ ಮೀರಿತು.
ಸ್ವಾಮಿ,
ಈ ಸಮಯದಲ್ಲಿ ಪಾಂಡವರ ಹತ್ತಿರ ಹೋಗದಿರುವುದೇ ಲೇಸಾಗಿ ಕಾಣುವುದು ಸಾರಥಿ. ನಾನು ಮೆಲ್ಲನೆ ಹಿಂದಕ್ಕೆ ಸರಿದುಕೊಳ್ಳುವೆನು, ಜಾಗೃತಿ.